ಮೈಸೂರಿನಾದ್ಯಂತ ಇವತ್ತು ಮಿನಿ ದಸರಾ ತರ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕರ್ಗ ಉತ್ಸವವು ಭಾರಿ ಅದ್ದೂರಿಯಾಗಿ ನಡೀತಿದೆ. ಈ ಒಂದು ಕರ್ಗ ಉತ್ಸವವನ್ನು ಮಿನಿ ದಸರಾ ಅಂತ ಕರೆದರೂ ತಪ್ಪಾಗಲಾರದು. ಇಟ್ಟಿಗೆಗೂಡು ಮೈಸೂರಿನಲ್ಲಿ ಬಹಳ ಅದ್ದೂರಿಯಾಗಿ.
ಭಾನುವಾರ ಅಂತ್ಯ ಆಗ್ತಾ ಇದೆ. ಸೊ ಕರಗದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದು ನೂರ ಒಂದನೇ ವರ್ಷದ ಸ್ಟಾರ್ಟ್ ಆಗಿ ಇಪ್ಪತ್ತೊಂಬತ್ತನೇ ತಾರೀಕಿನ ಸ್ಟಾರ್ಟ್ ಆಗಿದೆ.
ಸ್ವಲ್ಪ ಮೈಕ್ ಮೈಕ್
ಇವತ್ತಿಗೆ ನಾಲ್ಕು ದಿನ ಆಯಿತು. ಎಲ್ಲ ಕಡೆ ವಿಜೃಂಭಣೆ ನಡೀತಾ ಇದೆ, ಪೂಜೆ ಪುರಸ್ಕಾರ ನಡೀತಾ ಇದೆ.
ಮೈಕ್ ಮೈಕ್ ಆಫ್
ನಿಮ್ಮ ಕಣ್ಣಿಂದ ಎರಡು ದಿನ ಮಳೆನೂ ಆಯಿತು,
ಅದು ಆ ಕಡೆ.
ಹೌದು ಹೌದು ಹೌದು.
ದೇವಿಗೆ ದೇವಿಗಾಗಿದೆ. ನಾಳೆ ನಗರ ಮೆರವಣಿಗೆ ಹೋಗುತ್ತೆ, ಒಂದು ಹನ್ನೆರಡು ಕಿಲೋಮೀಟ್ರ್ ಹೋಗುತ್ತೆ. ಥರ ಮಿನಿ ದಸರಾ ಅಂತ ಇಟ್ಕೊಳ್ಳಿ. ಎಲ್ಲ ಗಾರಡಿ ಗೊಂಬೆ, ಚನ್ನಪಟ್ಟಣ, ಡಿ ಜೆ, ಆಮೇಲೆ ಸೋಮನ್ ಕುಣಿತ, ಆಮೇಲೆ ಚಂಡಿ, ಆಮೇಲೆ ಇದು ಇಂಥ ಪ್ರೋಗ್ರಾಮ್ಗಳು ಇನ್ನೂ ಸುಮಾರು ಪ್ರೋಗ್ರಾಮ್ಗಳಿದೆ.
ಸಾಕು ಸರ್, ಒನ್ ಟ್ವೆಂಟಿ ಫೈವ್
ಮೆರವಣಿಗೆ ಜೋರಾಗಿ ಬರ್ತಾ ಇದೆ, ಬ್ಯಾಂಡ್ ಸೆಟ್ ಎಲ್ಲ ಸೇರಿ.
ಹೌದು ಸರ್, ಇವಾಗ ಎಲ್ಲಿಂದ ಎಲ್ಲಿವರೆಗೆ ಅಂತ ನಿಮ್ದು ಉತ್ಸವ ಇರುತ್ತೆ ಸರ್?
ಹ್ಞೂ ಕೇಳಿ ಸರ್, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಹೋಗುತ್ತೆ ಟೋಟಲ್ಲು.
ಹ್ಞೂ
ಇಲ್ಲಿಂದ ಪ್ಯಾಲೇಸ್ ಕಡೆ ಹೋಗಿ ಹಂಡ್ರೆಡ್ ಫೀಟ್ ರೋಡ್ಗೆ ಹೋಗಿ, ಹಂಡ್ರೆಡ್ ಫೀಟ್ ರೋಡಿಂದ ಶಾಂತರ ಟಾಕೀಸ್ ಕಡೆಯಿಂದ ಬಂದು, ಅಲ್ಲಿಂದ ಶಿವರಾಂಪೇಟೆ ರಾಜ್ಕುಮಾರ್ ಟಾಕೀಸ್ ಕಡೆ ಬಂದು ಸಹಜರ ರೋಡಿಂದ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲಮ್ಮನ ದೇವಸ್ಥಾನ ಪೂಜೆ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಶ್ರೀ ಟಾಕೀಸಿಂದ ಪೊಲೀಸ್ ಸ್ಟೇಷನ್ ಟರ್ನ್ ಮಾಡಿ ತಿರ್ಗಾ ಅಶೋಕ ರೋಡು, ಇರ್ವಿನ್ ರೋಡಿಂದ ಸೀದಾ ಬಂದು ನಜರ್ಬಾದ್, ದೊಡ್ಡಗಡೆ ನಜರ್ಬಾದಿಂದ ಮೇಯ್ನ್ ರೋಡಿಂದ ಬಂದು ಇಟ್ಟಿಗೆಗೂಡು ಬರ್ತದೆ.
ದೊಡ್ಡ ಅಲ್ಲಿ
ಇಲ್ಲಿ ನಾಳೆ ರಾತ್ರಿ ನಾವು ಎಂಟು ಎಂಟೂವರೆಗೆ ಹೊರಟ್ರೆ ಭಾನುವಾರ ಹತ್ತು ಹತ್ತುವರೆಗೆ ಬರ್ತದೆ.
ಹ್ಞೂ
ಅಷ್ಟೊಂದು ಪೂಜೆ ಪುರಸ್ಕಾರ ನಡೀತಾ ಇರ್ತದೆ.
ಅಂದ್ರೆ ಅನ್ನದಾನನೂ ಸಹ ನಾಳೆ ನಡೀತಾ ಇದೆ.
ಅನ್ನದಾನ ಇಲ್ಲಿ ನಡೀತದೆ ಬೆಳಗ್ಗೆ. ಇಲ್ಲಿ ನಮ್ಮ ದೇವಸ್ಥಾನದ ಮುಂದ್ಗಡೆ ಅವ್ರ ಸ್ನೇಹಿತರು ಬಳಗ ಎಲ್ಲ ಸೇರ್ಕೊಂಡು ಅವರು ಅವ್ರ ಅನ್ನದಾನ ಮಾಡ್ತಾ ಇದ್ದಾರೆ ನಾಳೆ ಇಲ್ಲಿ ಪಾರ್ಕ್ ಮುಂದೆ ದೇವಸ್ಥಾನದಲ್ಲಿ.
ಹಾಂ ಮತ್ತೆ ಇಲ್ಲಿ ರೇಣುಕಾದೇವಿ ಮತ್ತೆ ಏನೇನು ದೇವರುಗಳಿದೆ ಸರ್?
ಇಲ್ಲಿ ರೇಣುಕಾದೇವಿ ದೇವಸ್ಥಾನ ಇದೆ ಸರ್.
ಓಕೆ, ಹೌದು.
ಆಮೇಲೆ ಇದು ಮಾರಿಯಮ್ಮ, ಇದು ಮುನೇಶ್ಪುರ, ಆಮೇಲೆ ಪಂಚಮುಖಿ ಆಂಜನೇಯ ಇದೆ, ನವಗ್ರಹ ಇದೆ. ಹೇಳಕ್ ತುಂಬ ಇಷ್ಟು ತುಂಬ ಇದೆ, ಅದು ಹೇಳಿದ್ರೆ ಲಾಂಗ್ ಆಗುತ್ತೆ. ನೀವು ಕೇಳಿದ್ರೆ ಹೇಳ್ತೀವಿ ನಮ್ಮದು.
ಹಾಂ ಹಾಂ
ಅದಕ್ಕೆ ಆ್ಯಕ್ಚುಲಿ ರೇಣುಕಾದೇವಿ ದೇವಸ್ಥಾನ ಇದು ಮಾರಿಯಮ್ಮ ದೇವಸ್ಥಾನ ಮಾಡ್ಬೇಕಂತ ಇದ್ದಿದ್ದು.
ಹ್ಞೂ
ಮಹಾರಾಜರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಶಂಕುಸ್ಥಾಪನೆ ಮಾಡಿ ಅವರು ಇದನ್ನು ಇದು ಮಾಡಿ, ಮಾರಿಯಮ್ಮ ಇದೆ ಇಲ್ಲೇ, ನೀವು ರೇಣುಕಾದೇವಿ ದೇವಸ್ಥಾನ ಅಂತ ಮಾಡಿ ಅಂತ ಹೇಳಿ ರೇಣುಕಾದೇವಿ ಹೆಸರಿಟ್ರು. ಇಲ್ಲಿ ನಾವು ಕರ್ಗ ಮಾಡೋದ್ರಿಂದ ಇಲ್ಲಿ ಪಕ್ಕದಲ್ಲಿ ಕರ್ಗ ಅಂತ ಒಂದು ವಿಗ್ರಹ ಮಾಡಿಕೊಂಡಿದ್ದೀವಿ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಿ ಎದುರುಗಡೆ, ಇಲ್ಲಿ ಕರ್ಗ ಎಳೆದು ಇಲ್ಲಿ ಮಾಡ್ತೀವಿ ವರ್ಷ ವರ್ಷ. ಇದು ನೂರ ಒಂದು ವರ್ಷ ಅಂದರೆ ಇನ್ನೂ ಹಳೆ ಇತಿಹಾಸ ಇದೆ. ನಮಗೆ ನಗರ ಮೆರವಣಿಗೆ ಹೋಗೋದ್ ಲೆಕ್ಕದಲ್ಲಿ ನೂರ ಒಂದು ವರ್ಷ ನಮಗೆ ಲೆಕ್ಕ ಸಿಗ್ತದೆ. ಅದರಿಂದ ವಿಜೃಂಭಣೆ ನಡೀತಾ ಇದೆ. ಜನ ಅವ್ರವರು ಮನೇಲಿ ಇಳಿಸ್ತಾರೆ. ಈಗ ನಾಲ್ಕು ದಿನ ಒಂದೊಂದು ಮನೇಲಿ ಅವ್ರವ್ರು ಹರಕೆ ಕಟ್ಕೊಂಡಿರ್ತಾರೆ.
ಹರಕೆ ಕಟ್ಕೊಂಡು ಪೂಜೆ.
ಹರಕೆ ತೀರಿದ ಮೇಲೆ ಎಲ್ಲ ಬರ್ತಾರೆ. ಹರಕೆ ಮಕ್ಕಳಾಗಿಲ್ಲದೆ ಇದ್ದವರು, ಮದುವೆ ಆಗಿಲ್ಲದೆ ಇದ್ದವರು, ಕಾಯಿಲೆ ಇದ್ದವರು, ತರಾವರಿ ಅವರು ಹೆಂಗೆ ಅವ್ರ ಭಾವನೆಗೆ ಮಾಡ್ಕೊಂಡು ಮನೇಲಿ ಕರ್ಗ ಇಳಿಸಿ ಪೂಜೆ ಮಾಡಿ ಅವರು ನೈವೇದ್ಯ ಅವರು ಇಷ್ಟು ಇಂಥದ್ದೇ ಏನಿಲ್ಲ. ಹಿಂದೆ ಒಂದು ಕಾಲದಲ್ಲಿ ಪಾನಕ ಮಜ್ಜಿಗೆ ಹೆಸರುಬೇಳೆನೇ ಮಾಡ್ತಾಯಿದ್ರು. ಈಗ ಎಲ್ಲ ಬಾತು, ಪಾನಕ, ಮಜ್ಜಿಗೆ, ಇದು ಏನು fruit salad, ice cream ice cream ಕೊಡ್ತಾರೆ. ಎಲ್ಲ ಜನಗಳಿಗೆ ಚೆನ್ನಾಗಿ ಕೊಡ್ತಾರೆ. ಚೆನ್ನಾಗಿ ಕೊಟ್ಟೆ ಮಾಡ್ತಾರೆ.
Thank you sir, thank you sir.
News Channel. ಸರಿ, ಒಂದು.
ಕನಸಿನಲ್ಲೂ ಆರ್ ಸಿ ಬಿ, ಮನಸ್ಸಿನಲ್ಲೂ ಆರ್ ಸಿ ಬಿ, ಆಟ ಎಂದರು ಆರ್ ಸಿ ಬಿ, ಪಾಠ ಎಂದರು ಆರ್ ಸಿ ಬಿ, ನೋಟ ಎಂದರು ಆರ್ ಸಿ ಬಿ, ಊಟ ಎಂದರು R C B, R C B, R C B ನಮ್ R C B, R C B, R C B ನಮ್ R C B, R C B, R C B ನಮ್ R C B, R C B, R C B ನಮ್ ಆರ್ ಸಿ ಬಿ.